ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಬಿ byrappa and sons ಎಲ್ಲಪ್ಪ ಅಂತೀನಿ ಅಂದರೆ Chickpet ಮೈನ್ ರೋಡಲ್ಲಿ byrappa ಅಂಡ್ ಸನ್ಸ್ಗಿಂತ ಇನ್ನೊಂಚೂರು ಮುಂದೆ ಹೋದ್ರಿ ಅಂದರೆ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು Rajatha Complex. ಸೊ byrappa ಸನ್ಸ್ಗೆ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲ, ಒಂಚೂರು ಪಕ್ಕದ ಬಿಲ್ಡಿಂಗ್ ಆಪೋಸಿಟಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಕರೆಕ್ಟಾಗಿ ಪಿ we are silk ಆಪೋಸಿಟಲ್ಲಿ ನಿಮಗೆ ಈ Rajatha Complex ಸಿಕ್ಬಿಡುತ್ತೆ, ಓಕೆನಾ? ಸೊ ಯಾಕೆ Rajatha Complexನ ಇಷ್ಟು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ಅಂದರೆ ಇಲ್ಲಿ ನಿಮಗೆ ಲೊಕೇಟ್ ಆಗಿರುವಂತೆ ಬಂದ್ಬಿಟ್ಟು ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸ್ಟೋರು. Subbalakshmi store and Keerthi Subbalakshmi store ಎರಡೂ ಒಂದೇ ಅಂಗಡಿ, ಒಂದೇ ಬಿಲ್ಡಿಂಗಲ್ಲಿ ಸಿಕ್ಬಿಡುತ್ತೆ. ಫಸ್ಟ್ ಫ್ಲೋರ್ ಮತ್ತು ಗ್ರೌಂಡ್ ಫ್ಲೋರಲ್ಲಿ ಎರಡೂ ಸ್ಟೋರು ಲೊಕೇಟ್ ಆಗಿರುತ್ತೆ. ಆ್ಯಂಡ್ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು, ಸೀರಿಯಸ್ ಆಗಿ ಹೇಳ್ತೀನಿ, ಸೂಪರ್ ಆಗಿರುವಂಥ ವೆರೈಟೀಸು, ನನ್ನ ಪರ್ಸ್ನಲ್ ಫೇವ್ರೆಟ್ ರೇಷ್ಮೆ ಸೀರೆಗಳು, ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳು, ಇವಾಗ ಟ್ರೆಂಡಲ್ಲಿರುವಂತಹ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಕೂಡ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಡ್ರೆಸ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಆ್ಯಂಡ್ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥ ಎಲ್ಲ varieties the most affordable price, affordable ರೇಂಜಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ನಿಮಗೇನಾದರೂ ತುಂಬ ಜನಕ್ಕೆ ಒಂದು ಆಸೆ ಇರುತ್ತಲ್ಲ, ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಉಡಬೇಕು, ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ ಅಂತ ಅಂದ್ಬಿಟ್ಟು ಸ್ಪೆಷಲ್ ಅಕೇಶನ್ಸ್ಗಳಿಗೆಲ್ಲ ಇವಾಗ ಟ್ರೆಂಡಲ್ಲಿರುವಂಥ ಗ್ರ್ಯಾಂಡ್ ಕಲೆಕ್ಷನ್ಸ್ ರೇಷ್ಮೆ ಸೀರೆಗಳೆಲ್ಲ ತೊಗೋಬೇಕು ಅಂದರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಎಸ್ಪೆಷಲಿ ರಸ್ಟಿ ಆರೆಂಜ್ ಕಲರ್ಸ್ ಸ್ಯಾರೀಸ್ಗಳೆಲ್ಲ ಕೂಡ ಇಲ್ಲಿ ನಿಮಗೆ ಸಕ್ಕತ್ತಾಗಿ ಅವೈಲಬಲ್ ಇದೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಅಂತೂ ಟಾಪ್ ನಾಚ್ ಆಗಿದೆ. ನನಗಂತೂ ತುಂಬ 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 ಇಷ್ಟ ಆಯಿತು. ಒಳ್ಳೆ ಕ್ವಾಲಿಟಿಯಲ್ಲಿ ನಿಮಗೇನಾದರೂ ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ಖಂಡಿತ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ ಸ್ಟೋರ್ನ ವಿಸಿಟ್ ಮಾಡಿ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ?
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ನಮ್ಮ ಇಂಟ್ರೊಡಕ್ಷನ್ ತೊಗೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpetಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನಾರ ಕನ್ಫ್ಯೂಷನ್ ಆದರೆ ನಮ್ಮ ನಂಬರ್ನು ಕೂಡ ಸ್ಕ್ರೀನ್ ಮೇಲೆ ಕೊಡ್ತಾ ಇರ್ತೀವಿ. ಜೊತೆಗೆ ನಿಮಗೆ Google map Link ಕೂಡ ಕೊಟ್ಟಿರ್ತೀವಿ. ನೀವು ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ಒಂದು ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್.
ಓಕೆ,
ನೋಡಿ, ಈಗ ನಾನು ನಿಮಗೆ ತೋರ್ಸೋದು pure Kanchipuram saree with silk mark tag with kuttu contrast, attached contrast.
Attached contrast ಅಂದರೆ ಏನು ಸರ್?
Attached contrast ಅಂದ್ರೆ ತೋರಿಸ್ತೀನಿ ಮೇಡಮ್ ಈಗ ನಿಮಗೆ.
ಹಾಂ ಸರ್.
ನೋಡಿ, ಇದು ಪಲ್ಲು ಪಕ್ಕ ಇಲ್ಲಿ ಅಟ್ಯಾಚ್ ಆಗಿರುತ್ತೆ.
ಓಕೆ ಓಕೆ
ಇದಕ್ಕೆ attached contrast pure Kanchipuram with silk mark tag.
ತುಂಬ ಜನ
ಹಾಗೆ ತಾನೇ ಸರ್ ಒರಿಜಿನಲ್ ಸಿಲ್ಕ್ ಸ್ಯಾರೀಸ್ಗಳನ್ನ ಕೊಡ್ತಾರೆ?
ಹೌದು ಹೌದು ಹೌದು. ಅಲ್ಲಲ್ಲ, ಇದು ಯಾಕಂದರೆ ಕಾಂಟ್ರಾಸ್ಟ್ ಬಂದರೆ ಮಾತ್ರ ಅಟ್ಯಾಚ್ ಬರುತ್ತೆ.
ಓಕೆ.
ವಿತೌಟ್ ಕಾಂಟ್ರಾಸ್ಟ್ ಅಟ್ಯಾಚ್ ಬರಲ್ಲ, ಅದು ಕಾಂಚೀಪುರಮೇ ಇರುತ್ತೆ.
ಓ, ಆ ಥರ. ಹಾಂ ಹಾಂ,
ಹೌದು ಹೌದು, ಇದು ಕಾಂಟ್ರಾಸ್ಟ್ ಇರುತ್ತಲ್ಲ ಮೇಡಮ್, ಅದಕ್ಕೆ ಕುಟ್ಟು ಅಟ್ಯಾಚಡ್ ಅಂತ ಹೇಳ್ತೀವಿ.
ಸೂಪರ್. ನನಗೆ ಇವತ್ತೇ ಇದು ಗೊತ್ತಾಗಿದ್ದು.
ಎಸ್ ಮೇಡಮ್, ಇದರಲ್ಲಿ ಕಲರ್ಸ್ಗಳಂತೂ ಸಾಕಷ್ಟು ಕಲರ್ಸ್ ಬರುತ್ತೆ ಮೇಡಮ್. ಒಂದೊಂದು ಡಿಸೈನ್ ಒಂದೊಂದು ಥರ ಬರುತ್ತೆ.
ಹಾಂ,
ಇದ್ರ ಬೆಲೆ ನಿಮಗೆ ಹತ್ತು ಸಾವಿರ ರೂಪಾಯಿನ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಒಂದು ಇಪ್ಪತ್ತು ಸಾವಿರ ರೂಪಾಯಿಗೆ ಬರುತ್ತೆ.
ಓಕೆ
ನಾನು ಏನಕ್ಕೆ ಆ ಪ್ರೈಸ್ನ ಬೇರೆ ಬೇರೆ ಹೇಳ್ತಾ ಇದ್ದೀನಿ ಅಂತಂದರೆ, ಬೇರೆ ಏನಕ್ಕೆ ಹೇಳ್ತೀನಿ ಅಂದ್ರೆ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ ನೋಡಿ, ಇದು ಬೆ
ಸರ್, ಇದನ್ನೆಲ್ಲ ಮೇಂಟೈನಿಂಗ್ ತುಂಬ ಕಷ್ಟ ಅಂತಾರಲ್ಲ, ನಿಜನಾ ಸರ್?
ಎಂಥದ್ದು ಇಲ್ಲ ಮೇಡಮ್, ಆರಾಮಾಗಿ ಉಡ್ಬೋದು.
ಹ್ಞೂ.
ನಿಮಗೆ ತುಂಬ ಚೆನ್ನಾಗಿದೆ ಸಾರೀಸು ನೋಡಿ, ಎಲ್ಲ ಬಿಗ್ ಬಾರ್ಡರ್ಸ್ ನೋಡಿ.
ಈ ಶಾಂಪೂ ವಾಶ್ ಮಾಡ್ಬೋದು ಆ ಥರ ಎಲ್ಲ ಹೇಳ್ತಾರೆ.
ಶಾಂಪೂ ವಾಶ್ ಮಾಡ್ಬೋದು ಮೇಡಮ್, ಮನೆಯಲ್ಲೇ ವಾಶ್ ಮಾಡ್ಬೋದು, ಏನು ಸಮಸ್ಯೆ ಆಗಲ್ಲ.
ಹಾಂ,
ಆರಾಮಾಗಿ ನೀವು ಮನೆಯಲ್ಲೇ ವಾಶ್ ಮಾಡಿ, ಒಂದು ಚೂರು ಕೂಡ ಸಮಸ್ಯೆ ಬರಲ್ಲ ನಿಮಗೆ.
ನೆರಳಲ್ಲಿ ಕಾಯಿಸಿದ್ರೆ ಸಾಕು.
ಅಷ್ಟೇ ಅಷ್ಟೇ. ನೋಡಿ ಮೇಡಮ್, ನೋಡಿ ತುಂಬ ಚೆನ್ನಾಗಿದೆ madam.
So friends, pure silk sarees ಎಲ್ಲ ನೀವು ನೋಡ್ತಾ ಇದ್ರಲ್ಲ, ನೀವೇನಾದರೂ ಶುಭಲಕ್ಷ್ಮಿ ಸಿಲ್ಕ್ಸ್ ಬಂದ್ರಿ ಅಂದರೆ ನಿಮಗೆ ಗೊತ್ತಾಗುತ್ತೆ ಅವ್ರ ಹತ್ರ ಅಷ್ಟೊಂದು ವೆರೈಟೀಸ್ ಇದೆ. ಎಸ್ಪೆಷಲಿ ಪ್ಯೂರ್ಗೆ ಅಂದ್ಬಿಟ್ಟು ಸಪರೇಟ್ ಸೆಕ್ಷನ್ನೇ ಇಟ್ಟಿದ್ದಾರೆ.
ಎಸ್ ಮೇಡಮ್, ನಮ್ಮದು ಪ್ಯೂರ್ಗೆ ಜಾಸ್ತಿ ನಾನು ಮೇಜರಾಗಿ ಪ್ರಿಫರ್ ಮಾಡಿದೆ ನಾನು ಯಥೇಚ್ಛವಾಗಿ ಪ್ಯೂರ್ಗೆ ಮೇಡಮ್.
ಎಸ್,
ನಮ್ಮಲ್ಲಿ ಪ್ಯೂರ್ ತುಂಬ ಸ್ಟಾಕ್ ಇದೆ ನೋಡಿ.
ತುಂಬ ವೆರೈಟೀಸ್ ಇಟ್ಟಿದ್ದಾರೆ. ಎಲ್ಲ brand new collections, brand new varieties, ಇವಾಗ ಟ್ರೆಂಡಲ್ಲಿರುವಂಥ ಕಲರ್ಸ್ ಕಾಂಬಿನೇಷನ್.
ಹೌದು ನೋಡಿ,
ಆ್ಯಂಡ್ ಯಾವಾಗ ನೋಡಿದ್ರು ಈ rust orange with green combination ಅಂತೂ ಸೂಪರ್ ಆಗಿರುತ್ತೆ. ಬ್ರೌನ್ ಬೇಕಂದರೆ ಬ್ರೌನು ಇದೆ, ಎಲ್ಲ ಥರದ ವೆರೈಟೀಸು ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಹಬ್ಬಲ್ಲ ಸಿಕ್ಕತ್ತೆ ನಮಗೆ ನೋಡಿ.
ಬೇಕಾದರೆ ಬಂದು ಪರ್ಚೇಸ್ ಮಾಡಿ.
ನಾನು ನಿಮಗೊಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ, ಸಖತ್ತಾಗಿದೆ sari, reception wearable designer sari ಇದು.
ಹಾಂ, Okay,
Complete latest variety madam, ತುಂಬ ಚೆನ್ನಾಗಿ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್. ಇದು ಕೂಡ ನಿಮಗೆ ಮೇಡಮ್ ಅಂದರೆ ಒಂದು ಟ್ವೆಲ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ, ಒಂದು ಟ್ವೆಂಟಿ ತೌಸಂಡ್ ರುಪೀಸ್ ಒಳಗಡೆ ಸಿಕ್ಕುತ್ತೆ.
ಹನ್ನೆರಡರಿಂದ ಇಪ್ಪತ್ತು
ಹನ್ನೆರಡರಿಂದ ಇಪ್ಪತ್ತು ಒಳಗಡೆ ಬರುತ್ತೆ. ವೆರೈಟಿ ಮಾತ್ರ ಮೇಡಮ್ ಅಂದರೆ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಎಲ್ಲ ಫ್ರೆಶ್ ಸ್ಟಾಕ್ಸ್ ಮೇಡಮ್ ನೋಡಿ,
ರಿಸೆಪ್ಷನ್ಗೆ ಉಡ್ಬೋದು ಸರ್.
ಎಲ್ಲ ಫ್ರೆಶ್ ಸ್ಟಾಕ್ಸ್, ಒಂದು ಸಾರಿ ಕೂಡ ನಮ್ಮ ನಿಮಗೆ ಓಲ್ಡ್ ಸಿಕ್ಕಲ್ಲ ನೋಡಿ.
ಮದುವೆ ಹೆಣ್ಣೆಲ್ಲ ಇದ್ದೀರಾ, ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಲುಕ್ಕಲ್ಲಿ ನನಗೆ ಸೀರೆಗಳು ಬೇಕು ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆನೇ ಸೀರೆ ಸಿಕ್ಬಿಡುತ್ತೆ
ಇಪ್ಪತ್ತರ ಒಳಗಡೆ ಕೊಟ್ಬಿಡ್ತೀನಿ. ಹನ್ನೆರಡು, ಹದಿಮೂರು, ಹದಿನಾಲ್ಕು ಆ ರೇಂಜಲ್ಲಿ ನಿಮಗೆ ಸೂಪರ್ ಐಟಮ್ ಸಿಕ್ಬಿಡುತ್ತೆ. ಕಲರ್ಸ್ಗಳಂತೂ ಯಾವ ಕಲರ್ ಬೇಕಾದ್ರೂ ಸಿಕ್ಕುತ್ತೆ.
ನಿಮಗೆ. ನಿಮ್ಮ ಬಡ್ಜೆಟ್ ಏನಾದರೂ ಒಂದು ಅರವತ್ತು ಸಾವಿರ ರೂಪಾಯಿ ಆಗಿದ್ರೆ ಈ ಕಲೆಕ್ಷನ್ಸಲ್ಲಿ ನಿಮಗೊಂದು ಮೂರು ಸೀರೆ ಸಿಕ್ಬಿಡುತ್ತೆ. ಸೊ ಎಷ್ಟು ಸೂಪರ್ ಆಗಿದೆ ನೋಡಿ.
ಹೌದು, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ನಿಮಗೆ.
ಎಸ್, ಪಿಂಕ್ ಎಲ್ಲ ಬಂದ್ಬಿಟ್ಟು top notch combination, gold colour ಇದೆ.
ಪ್ಯೂರ್ ಕಾಂಚೀಪುರಮ್ ನೋಡಿ ಮೇಡಮ್, ಎಲ್ಲ
ಸೊ ಇದು ನೋಡಿ, ಪೀಚ್ ಇದೆ, ಕ್ರೀಮ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್
ಎಲ್ಲ ಬಂದ್ಬಿಟ್ಟು ಪ್ಯೂರ್
ನೋಡಿ.
ಸಿಲ್ಕ್ ಸ್ಯಾರೀಸ್ಗಳಾಗಿರುತ್ತೆ. ಎಸ್ಪೆಷಲಿ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಸೂಪರ್ ಆಗಿದೆ ನೋಡಿ. Exclusive collections of Shubhalakshmi.
ಸಲ ಒಂದು ಬ್ರೊಕೆಟ್ ಸಾರಿ ಕೊಡ್ತಾನೆ, reception wearable brocade sari.
Okay, ಚೆನ್ನಾಗೈತೆ sir.
Item ನೋಡಿ ಮೇಡಮ್ ಹೆಂಗಿದೆ, Totally new item with kuttu attached contrast.
ಹ್ಞೂ ಹ್ಞೂ
ಸಖತ್ತು ಸಾರಿ ಮೇಡಮ್ ನೋಡಿ, ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಸೂಪರ್ ಆಗಿದೆ.
ಅಥೆಂಟಿಕ್ ರೇಷ್ಮೆ ಸೀರೆ ಅಂತೀವಲ್ಲ, authentic Kanchipuram ಆ Fabric ಮತ್ತು ಆ ಡಿಸೈನ್ಸ್ ಎಲ್ಲ ಬಂದ್ಬಿಟ್ಟು ಆ ಪ್ಯೂರ್ ಕಾಂಚೀಪುರಂ ಅಥೆಂಟಿಕ್ ರೇಷ್ಮೆ ಸೀರೆ.
ಹೌದು, pure Kanchipuram with silk mark. ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಸಖತ್ತಾಗಿ ಬರುತ್ತೆ ಮೇಡಮ್. ಎಲ್ಲ ರಿಸೆಪ್ಷನ್ ವೇರಬಲ್ ಸಾರೀಸು. ಬೆಲೆ ಬಂದು ಮೇಡಮ್ ಅಂದರೆ ಹದಿನೈದರಿಂದ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ ನಿಮಗೆ.
ಹ್ಞೂ, ಹದಿನೈದರಿಂದ ಮೂವತ್ತು.
ಮೂವತ್ತು ಸಾವಿರ ರೂಪಾಯಿ ಬರುತ್ತೆ. ಹದಿನೈದು ಸಾವಿರ ಸ್ಟಾರ್ಟಿಂಗು, ಮೂವತ್ತು ಸಾವಿರ ರೂಪಾಯಿ ಎಂಡಿಂಗು.
ಹ್ಞೂ ಹ್ಞೂ
ಹದಿನೈದರಿಂದ ಮೂವತ್ತು ಸಾವಿರ ರೂಪಾಯಿವರೆಗೂ ವೆರೈಟಿ ಸಿಗುತ್ತೆ. ಕಲರ್ಸ್ಗಳು ಮಾತ್ರ ಮೇಡಮ್ ಎಲ್ಲ ಹೊಸ ಕಲರ್ಸ್ಗಳು ನೋಡಿ, ಎಲ್ಲ ಲೇಟೆಸ್ಟ್ ಕಲರ್ಸ್, ಕಾಂಟ್ರಾಸ್ಟು, ಸೆಲ್ಫು ಎಲ್ಲ ವೆರೈಟಿ ಈ ಪ್ರೈಸಲ್ಲಿ ನಿಮಗೆ ಬಂದ್ಬಿಡುತ್ತೆ ನೋಡಿ.
ಹ್ಞೂ
ಒಂದಕ್ಕಿಂತ ಒಂದು ಸಖತ್ತ ನೋಡಿ ಮೇಡಮ್. ನೋಡಿ, ಎಲ್ಲ ನ್ಯೂ ಕಲರ್ಸ್ಗಳು ನೋಡಿ. ಒಂದೊಂದು ಕಲ್ಲರು ಕೂಡ ಸೂಪರ್ ಆಗಿದೆ ನೋಡಿ. ಗ್ರೀನ್, ಪಿಂಕ್ ನೋಡಿ.
ಹ್ಞೂ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ವೆರೈಟಿ ಇದಾಗಿರುತ್ತೆ.
ಕಾಂಟ್ರಾಸ್ಟ್ಗಳು ನೋಡಿ ಮೇಡಮ್, ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ನೋಡಿ.
ಕಾಂಟ್ರಾಸ್ಟ್ ಕಲೆಕ್ಷನ್ಸ್, ಕಾಂಬಿನೇಷನ್ಸ್ ಎಲ್ಲ ಬಂದ್ಬಿಟ್ಟು ಯೂನಿಕ್ ಆಗಿದೆ.
ಎಸ್, ವೆರೈಟಿನೂ ಕೂಡ ಭಾಳ ಚೆನ್ನಾಗಿದೆ.
Yes sir.
ಬನ್ನಿ ಖರೀದಿ ಮಾಡಿ.
ಹ್ಞೂ
ರಿಸೆಪ್ಷನ್ ವೇರಬಲ್ ಸಾರೀಸು ನಮ್ಮಲ್ಲಿ ನಿಮಗೆ ರಿಸೆಪ್ಷನ್ಗೆ ಮತ್ತು ಈ ಗಿಫ್ಟಿಂಗ್ ಕೊಡಲಿಕ್ಕೆ ಪ್ಯೂರ್ ರೇಷ್ಮೆ ಸಾಕಷ್ಟು ಕಲೆಕ್ಷನ್ ಸಿಕ್ಕತ್ತೆ ಪ್ಯೂರ್ ಕಾಂಚೀಪುರಂ ಸಾರೀಸ್ನಲ್ಲಿ.
ಎಸ್ ಸರ್.
ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್. ಒಂದು designer wear saree, celebrity saree with reception wearable beautiful ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ.
Okay,
ಈಗ ತೋರಿಸ್ತಾರ ಸಾರಿ ಕಂಪ್ಲೀಟ್ಲಿ ಡಿಫರೆಂಟ್. ಬಾರ್ಡ್ರ್ ಬಂದು ಈಗಿನ ಟ್ರೆಂಡ್ ಬಾರ್ಡ್ರ್ ನೋಡಿ.
ಸೂಪರ್ ಆಗಿದೆ ಸರ್. ಸರ್, ನಾನು ಇದಕ್ಕೇನು ಏನು ಎಕ್ಸ್ಪ್ಲನೇಷನ್ಸ್ ಕೊಡೋದಂತಲೇ ಗೊತ್ತಾಗ್ತಿಲ್ಲ.
ಸಾರಿ ಸಖತ್ತಾಗಿದೆ ಮೇಡಮ್. ಅಂದ್ರೆ ಈಗೆಲ್ಲ ಹೊಸದಾಗಿ ಬರ್ತಾರಂತ ಡಿಸೈನರ್ ಸಾರಿ ಕೊಡಿ ಅಂತ ನಮ್ಮ ಕಸ್ಟಮರ್ಸ್ ಕೇಳ್ತಾ ಇದ್ರು.
ಹ್ಞೂ
ಹಾಗಾಗಿ ನಾನು ಹೊಸದಾಗಿ ಬಂದಿರೋಂಥ ವೆರೈಟಿನ ನಾನು ನಿಮಗೆ ತರಿಸಿದ್ದೀನಿ. ಇದೆಲ್ಲ ಜಸ್ಟ್ ಶಾಂಪಲ್ಗಾಗಿ ತೋರಿಸ್ತಾ ಇದ್ದೀನಿ.
ಓಕೆ
ಇದಕ್ಕೆ ದಾಟಿ ಎಷ್ಟು ಪೀಸ್ ಬೇಕು, ಎಷ್ಟು ಕಲರ್ ಬೇಕು ನಾನು ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ಬನ್ನಿ ಖರೀದಿ ಮಾಡಿ. ಇದ್ರ ಬೆಲೆ ಬಂದು ನಿಮಗೆ ಹದಿನೈದರಿಂದ ಸ್ಟಾರ್ಟ್ ಆಗುತ್ತೆ, ಅರವತ್ತು ಸಾವಿರ ರೂಪಾಯಿವರೆಗೂ ಎಂಡ್ ಆಗುತ್ತೆ.
ಓಕೆ
ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಸಖತ್ತ ಬರ್ತಾ, ಹಾಗೆ ನೋಡ್ತಾ ಹೋಗಿ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿದೆ ನೋಡಿ. ನಮ್ಮ ಮೇಡಮ್ನವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ ಇವಾಗ ನೋಡಿ.
ಲೈಕ್ ನಾನು ಕಲರ್ಸ್ನ ನೋಡ್ತಾ ಇದ್ದೀನಿ ಸರ್, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ನೋಡಿ ನೋಡಿ ನಿಧಾನವಾಗಿ ನೋಡಿ, ಯೋಚನೆ ಮಾಡಿ ಮಾತಾಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಯೂನಿಕ್ ಬ್ಯೂಟಿಫುಲ್ ಆಗಿದೆ ಅಂತ. ಎಲ್ಲ ಪೇಸ್ಟಲ್ ಶೇಡ್ಸಲ್ಲಿ ಮಾಡಿದ್ದಾರೆ, ಫ್ಲೋರಲ್ ಪ್ಯಾಟ್ರನ್ ಇದೆ.
ಸಖತ್ತಿದೆ ಮೇಡಮ್.
ಆ್ಯಂಡ್ ಈ ಕಡೆ ನೀವು ನೋಡಿದ್ರಿ ಅಂದರೆ it's peacock designs ಇಟ್ಟಿದ್ದಾರೆ. ನಿಮ್ಮ ಪರ್ಸ್ನಲ್ ಫೇವ್ರೇಟ್ ಏನು ಅನ್ನೋದನ್ನು ನೀವು ನೋಡಿ ಅನಲೈಸ್ ಮಾಡಿ ಆಮೇಲೆ ಬಂದು ಇಲ್ಲಿ ಸೀರೆಗಳನ್ನ ಖರೀದಿ ಮಾಡ್ಕೊಬೋದು. ಜಸ್ಟ್ ಕಮ್, ನನ್ನ ಕೇಳಿದ್ರೆ ಅಂದರೆ ನೀವು ಬರಲೇಬೇಕು. ಬನ್ನಿ, ನೀವು ನೋಡಿ, ಟಚ್ ಮಾಡಿ, ಫೀಲ್ ಮಾಡಿ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು the most reasonable, quality ಬಂದ್ಬಿಟ್ಟು ಟಾಪ್ ನಾಚ್. ಅದನ್ನೇ ನಾನು ಯಾವಾಗಲೂ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ರೆಫರ್ ಮಾಡೋದು. ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ನಾನು ಈ ಸಲ ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿರ್ತಕ್ಕಂಥ pure Kanchipuram saree with silk mark tag ಇರ್ತಕ್ಕಂಥ ಸಾರೀಸ್ಗಳನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ.
Yes,
ಪ್ರತಿ ದಿವಸನೂ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮಲ್ಲಿ ನಿಮಗೆ ಒಳ್ಳೊಳ್ಳೆ ಆಫರ್ಸ್ಗಳಿದೆ, ದಯವಿಟ್ಟು ಬಂದು ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹನ್ನು ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾನು ತೋರಿಸಿದ್ದೀನಿ. ಪ್ರತಿದಿನ ತೋರಿಸ್ತಾ ಇದ್ದೀನಿ. ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋದ ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.